ನಮಸ್ತೆ, ಯಾರೆಲ್ಲ ನನ್ನ ಚಾನೆಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಗಿಡಗಳಿಗೆ ಒಂದೊಳ್ಳೆ ಪೆಸ್ಟಿಸೈಡ್ ಅಥವಾ ಕೀಟನಾಶಕನ ತೋರಿಸ್ಕೊಡ್ತಾ ಇದ್ದೀನಿ. ಈ ಕೀಟನಾಶಕನ ನಾವು ಯಾವೆಲ್ಲ ಗಿಡಗಳಿಗೆ ಹೊಡಿಬೋದು ಹಾಗೆ ಯಾವೆಲ್ಲ ಕೀಟಗಳಿಗೆ ಹೊಡಿಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮ್ಗೆ ಎಲ್ಲದೂ ಡೀಟೇಲ್ ಆಗಿ ಅರ್ಥ ಆಗುತ್ತೆ. ಹಾಗೆ ಇದುವರೆಗೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡ್ರೆ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬರುತ್ತೆ. ಇದರಿಂದ ನೀವೇ ನನ್ನ ವಿಡಿಯೋನ ಮೊದಲಿಗೆ ನೋಡ್ಬೋದು. ಇವತ್ತು ನಾನು ತೋರಿಸ್ಕೊಡ್ತಾ ಇರುವಂತ ಲಿಕ್ವಿಡ್ ಇದೆಯಲ್ಲ, ಎಲ್ಲಾ ಗಾರ್ಡನರ್ಸಿಗೆ ಕೂಡ ಇದು ಗೊತ್ತಿರುತ್ತೆ ಹೆಚ್ಚಾಗಿ. ಆದ್ರೆ ಕೆಲವೊಬ್ಬರಿಗೆ ಇದು ಹೆಸರು ಗೊತ್ತಿರುತ್ತೆ, ಆದ್ರೆ ಕೆಲವೊಮ್ಮೆ ಯಾವ ರೀತಿಯಾಗಿ ಬಳಸಬೇಕು ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಹಾಗಿದ್ರೆ ಇದೇನು ಅಂತ ಅನ್ಕೊಂಡ್ರ ಫಂಗಿಸೈಡ್. ಫಂಗಿಸೈಡ್ ಇದು ಎಲ್ಲಾ ರೀತಿನಲ್ಲಿ ಫಂಗಸ್ ಆಗ್ಲಿ ಕ್ರಿಮಿಕೀಟಗಳೆಲ್ಲ ಬರೋದನ್ನ ಕಡಿಮೆ ಮಾಡುತ್ತೆ. ಇದು ಹಲವಾರು ಕಂಪ್ನಿಗಳ ಹೆಸರಲ್ಲಿ ಈ ಫಂಗಿಸೈಡ್ಗಳು ಸಿಗತ್ತೆ. ನಾನಿವತ್ತು ಟಾಟಾ ಕಂಪ್ನಿ ಅವರ ಫಂಗಿಸೈಡ್ ನ ಇಲ್ಲಿ ಬಳಸ್ಕೊಳ್ತಾ ಇದ್ದೀನಿ. ನೀವು ಸಾಫ್ ಕಂಪ್ನಿ ಅವ್ರದ್ದು ಬೇಕಾದ್ರೆ ಬಳಸ್ಬೋದು. ಹಾಗೆ ಇದೇ ರೀತಿಯಾಗಿ ತುಂಬಾ ರೀತಿಯಾದಂತಹ ಫಂಗಿಸೈಡ್ಗಳು ಕೂಡ ಸಿಗತ್ತೆ. ನೀವು ಯಾವುದೇ ಕಂಪನಿ ಫಂಗಿಸೈಡ್ ನ ಬೇಕಾದ್ರೂ ಬಳಸಿ, ಪರವಾಗಿಲ್ಲ, ಎಲ್ಲದೂ ಕೂಡ ಒಂದೇ ರೀತಿಯಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಇದು ನಮಗೆ ಆನ್ಲೈನ್ ಅಲ್ಲಿ ಸಿಗುತ್ತೆ, ಇಲ್ಲ ಅಂತ ಆದ್ರೆ ಆಫ್ಲೈನ್ ಅಲ್ಲಿ ಸಿಗ್ಬೇಕು ಅಂತ ಆದ್ರೆ ನಾವು ಗಿಡಗಳಿಗೆ ಔಷಧಿಗಳನ್ನೆಲ್ಲ ತಗೊಂಡ್ಬರ್ತೀವಲ್ವಾ, ಅಂತ ಅಂಗಡಿಗಳಲ್ಲಿ ಈ ಫಂಗಿಸೈಡ್ ಅನ್ನೋದು ಸಿಗುತ್ತೆ. ಇದು ಯಾವ ರೀತಿಯಾಗಿ ಬಳಸ್ಬೇಕು ಅಂದ್ರೆ, ನಾವಿವಾಗ ಗಿಡಗಳನ್ನೆಲ್ಲ ನಟ್ಟಾಗ ಅದ್ರ ಜೊತೆಗೆ ಬೇಕಾದ್ರೂ ಮಿಕ್ಸ್ ಮಾಡ್ಕೊಂಡು ನಡ್ಬೋದು. ಇಲ್ಲ ಅಂತ ಆದ್ರೆ ಈ ರೀತಿ ಡೈಲ್ಯೂಟ್ ಮಾಡಿ ಕೂಡ ನೀವು ಸ್ಪ್ರೇ ಕೂಡ ಮಾಡ್ಬೋದು. ಸ್ಪ್ರೇ ಮಾಡೋದ್ರಿಂದ ಕೀಟಗಳಿಗೆ ಅಂದ್ರೆ ಬಂದಿರೋ ಕೀಟನ ಅವಾಯ್ಡ್ ಮಾಡುತ್ತೆ. ಆದ್ರೆ ಫಂಗಿಸೈಡ್ ನ ನಾವು ಗಿಡಗಳಿಗೆ ಆ ಈ ಪಾಟಿಂಗ್ ಮಿಕ್ಸ್ ನಲ್ಲಿ ಮಿಕ್ಸ್ ನ ಮಾಡಿದ್ರೆ ಫಂಗಸ್ ಬರೋದು ಅಥವಾ ಕ್ರಿಮಿಕೀಟಗಳು ಬರೋದು ಕ್ರಮೇಣ ಕಡಿಮೆ ಮಾಡ್ಕೊಡುತ್ತೆ. ಈಗ ಬಂದಿರುವಂತ ಕೀಟಗಳನ್ನ ಓಡಿಸೋದಕ್ಕೋಸ್ಕರ ನಾನಿಲ್ಲಿ ಎರಡ್ ಲೀಟರ್ ಆಗುವಷ್ಟು ನೀರನ್ನ ತಗೊಂಡಿದೀನಿ. ಆ ನೀರಿಗೆ ನಾವಿವಾಗ ಔಷಧಿಗಳನ್ನೆಲ್ಲ ಬಳಸ್ಬೇಕಾದ್ರೆ ಒಂದು ಮುಚ್ಚಳ ಕೊಟ್ಟಿರ್ತಾರೆ, ಎಕ್ಸ್ಟ್ರಾ ಮುಚ್ಚಳ. ಆ ಮುಚ್ಚಳದಲ್ಲಿ ಒಂದು ಮುಚ್ಚಳ ಆಗುವಷ್ಟು ಆ ಫಂಗಿಸೈಡ್ ನ ತಗೊಂಡು ನೀರ್ನಲ್ಲಿ ಡೈಲ್ಯೂಟ್ ಮಾಡ್ಕೊಳ್ತಾ ಇದೀನಿ. ಎರಡ್ ಲೀಟರ್ ನೀರಿಗೆ ಒಂದು ಮುಚ್ಚಳ ಆಗುವಷ್ಟು ಫಂಗಿಸೈಡ್ ಪೌಡರ್ ನ ಹಾಕೊಬೇಕಾಗತ್ತೆ. ಇದು ಗೊತ್ತಾಗಿಲ್ಲ ಅಂತಂದ್ರೆ ನೀವು ಒಂದ್ ಲೀಟರ್ ನೀರಿಗೆ ಎರಡು ಗ್ರಾಮ್ ಆಗುವಷ್ಟು ಫಂಗಿಸೈಡ್ ನ ಕೂಡ ಬೆರೆಸ್ಕೊಂಡು ಮಿಕ್ಸ್ ಮಾಡ್ಕೊಂಡು ಅದನ್ನ ಡೈಲ್ಯೂಟ್ ಮಾಡಿ ಸ್ಪ್ರೇ ಮಾಡ್ಬೋದು. ಇದನ್ನ ಯಾವ್ಯಾವ ರೀತಿಯಾದಂತ ಕೀಟಗಳಿಗೆಲ್ಲ ಹೊಡಿಬೋದು ಅಂತ ಆದ್ರೆ, ಇವಾಗ ನೋಡಿ ಈ ರೀತಿಯಾಗಿ ಇರುವೆಗಳೆಲ್ಲ ಮುತ್ಕೊಂಡಿರುತ್ತೆ ನೋಡಿ, ಆ ಇರುವೆಗಳೆಲ್ಲ ಬಂದಿರುವಂತಹ ಗಿಡಗಳಿಗೆ ಇದನ್ನ ಸ್ಪ್ರೇ ಮಾಡ್ಬೋದು. ಅಥವಾ ಇವಾಗ ನಾವು ಯಾವ್ದಾದ್ರು ಗಿಡಗಳನ್ನ ಆನ್ಲೈನ್ ಇಂದ ತರ್ಸಿರ್ತೀವಿ, ಅಥವಾ ಬೇರೆ ಎಲ್ಲಾದ್ರೂ ದೂರದ ಊರಿಂದ ನಾವು ಬರ್ಬೇಕಾದ್ರೆ ಜರ್ನಿ ಮಾಡ್ಕೊಂಡ್ ಬಂದಿರುತ್ತೆ, ಅದು ಒಂದು ಎರಡು ಮೂರು ದಿನ ಈ ರೀತಿ ಲೇಟ್ ಆಗಿರುತ್ತೆ ನಾವು ನೋಡ್ಬೇಕಾದ್ರೆ. ಅವಾಗ ಗಿಡಗಳೆಲ್ಲ ಡಲ್ ಆಗಿ ಕಾಣಿಸ್ತಾ ಇರುತ್ತೆ. ಆ ಟೈಮ್ನಲ್ಲಿ ಕೂಡ ಇದನ್ನ ನೀವು ಸ್ಪ್ರೇ ಮಾಡ್ಕೊಬಹುದು. ನಾನು ಮೊನ್ನೆ ರೀಸೆಂಟ್ ಆಗಿ ಆರ್ಕಿಡ್ ಗಿಡಗಳನ್ನ ತರಿಸಿದ್ದೆ, ಅದನ್ನೆಲ್ಲ ರೀಪಾಟ್ ಮಾಡಿದ್ನಲ್ಲ, ಆ ಗಿಡಗಳಿಗೆ ಇದನ್ನ ಸ್ಪ್ರೇ ಮಾಡ್ಕೊಳ್ತಾ ಇದ್ದೀನಿ. ಅದನ್ನ ಸ್ಪ್ರೇ ಮಾಡೋದ್ರಿಂದ ಸ್ವಲ್ಪ ಗಿಡಗಳು ಫ್ರೆಶ್ ಆಗಿ ಕಾಣುತ್ತೆ.
ಇದಕ್ಕೆ ಇದ್ಲನ್ನ ಹಾಕಿರೋದ್ರಿಂದ, ಅಂದ್ರೆ ನಾನು ಇವಾಗ ಆರ್ಕಿಡ್ ಗಿಡಗಳಿಗೆ ಇದ್ಲನ್ನ ಹಾಕಿರೋದ್ರಿಂದ ಅಷ್ಟೊಂದು ಡಲ್ ಆಗಿ ಏನು ಇಲ್ಲ ಅದು. ಆದ್ರೂ ನಾನು ಸ್ವಲ್ಪ ಜರ್ನಿ ಮಾಡ್ಕೊಂಡ್ ಬಂದಿರೋದು ಅಂತ ಹೇಳ್ಬಿಟ್ಟು ಅದಕ್ಕೆ ಒಂದ್ ಸ್ವಲ್ಪ ಸ್ಪ್ರೇ ಮಾಡಿದ್ದೀನಿ. ಜೊತೆಗೆ ಈ ಇರುವೆ ಬಂದಿರುವಂತಹ ಗಿಡಗಳಿಗೂ ಅಷ್ಟೇ ಚೆನ್ನಾಗಿ ನೋಡ್ಬಿಟ್ಟು ಎಲ್ಲೆಲ್ಲಿ ಇರುವೆ ಇದೆ ಅಲ್ಲೆಲ್ಲ ಚೆನ್ನಾಗಿ ಸ್ಪ್ರೇ ಮಾಡ್ಬೇಕಾಗತ್ತೆ. ಎಲೆಗೆ ಸುತ್ತಮುತ್ತ ಎಲ್ಲ ಕಡೆ, ಮೇಲೆ ಕೆಳಗೆ ಎಲ್ಲ ಕಡೆನೂ ಇದನ್ನ ಸ್ಪ್ರೇ ಮಾಡ್ಬೇಕು. ಹಾಗೆ ಪಾಟ್ ನಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ಹಾಕಿ ಹೊಡೆದ್ರೆ ಏನು ಆಗೋದಿಲ್ಲ ತೊಂದ್ರೆ. ಹಾಗೆ ಇದನ್ನ ಯಾವೆಲ್ಲಾ ಗಿಡ ಕೊಡಿಬೋದು ಅಂದ್ರೆ ನಾವು ಎಲ್ಲಾ ರೀತಿಯಾದಂತ ಗಿಡಗಳಿಗೆ ಇದನ್ನ ಸ್ಪ್ರೇ ಮಾಡ್ಬೋದು. ಈ ಇರುವೆಗಳೆಲ್ಲ ಯಾಕೆ ಬರುತ್ತೆ ಅಂದ್ರೆ ಮಿಲಿ ಬಗ್ಸ್ ಇರುತ್ತೆ. ಮಿಲಿ ಬಗ್ಸ್ ಇರೋದ್ರಿಂದ ಆ ಇರುವೆಗಳಿಗೆ ಅದೊಂಥರ ಹೆಲ್ಪರ್ ತರ ಕೆಲಸ ಮಾಡ್ತಾ ಇರುತ್ತೆ. ಒಂಥರ ಆ ಇರುವೆಗೂ ಹಾಗೆ ಆ ಮಿಲಿ ಬಗ್ಸ್ ಇರುತ್ತಲ್ವಾ, ವೈಟ್ ಕಲರ್ ಬಗ್ಸ್, ಆ ಬಗ್ಸಿಗೂ ಅದಕ್ಕೂ ಒಂಥರ ಫ್ರೆಂಡ್ಶಿಪ್ ಇದ್ದಂಗೆ. ಅದು ಮಿಲಿ ಬಗ್ಸ್ ಇದ್ದಲ್ಲಿ ಈ ಇರುವೆಗಳ ಕಾಟ ಇದ್ದೇ ಇರುತ್ತೆ. ಇದರಿಂದ ಮಿಲಿ ಬಗ್ಸ್ ಕೂಡ ನಾವು ಕಂಟ್ರೋಲ್ ಮಾಡ್ಬೋದು. ಹಾಗೆ ಸೇವಂತಿಗೆ ಗಿಡಕ್ಕೆ ಬರುವಂತಹ ಕಪ್ಪು ಏನಿರುತ್ತಲ್ವಾ ಅದನ್ನ ಕೂಡ ಇದರಲ್ಲಿ ನಾವು ಕಂಟ್ರೋಲ್ ಮಾಡ್ಬೋದು. ಹಾಗೆ ತುಂಬಾ ಜನ ನನ್ಗೆ ಕೇಳ್ತಾ ಇರ್ತಾರೆ, ಆ ಇರುವೆಗಳೆಲ್ಲ ಬರ್ತಾ ಇರುತ್ತೆ ಪಾಟಿಗೆ, ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಈ ರೀತಿಯಾಗಿ ಈ ಫಂಗಿಸೈಡ್ ನ ಸ್ಪ್ರೇ ಮಾಡಿ, ಇಲ್ಲ ಅಂತ ಆದ್ರೆ ನೀವು ಅರಿಶಿನ ಇರುತ್ತಲ್ವಾ, ಅಡಿಗೆಗೆ ಬಳಸ್ತೀವಲ್ವಾ ಅರಿಶಿನ, ಅದನ್ ಕೂಡ ನೀವು ಡೈರೆಕ್ಟ್ ಆಗಿ ಪಾಟಿಗೆ ಹಾಕ್ಬೋದು, ಅಂದ್ರೆ ಸ್ಪ್ರೆಡ್ ಮಾಡ್ಬೋದು. ಇಲ್ಲ ಅಂತಂದ್ರೆ ನೀರ್ನಲ್ಲಿ ಹಾಕಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಬಿಟ್ಟು ಅದನ್ನ ಸೋಸ್ಬಿಟ್ಟು ನೀವು ಗಿಡಗಳಿಗೆ ಸ್ಪ್ರೇ ಮಾಡ್ಬೇಕಾಗತ್ತೆ. ಸೋಸಿಲ್ಲ ಅಂದ್ರೆ ಏನಾಗತ್ತೆ ಅಂದ್ರೆ ಅದು ಸಣ್ಣ ಸಣ್ಣ ಕಣಗಳೆಲ್ಲ ಇರುತ್ತಲ್ಲ ಅರಿಶಿನ ಪುಡಿದು, ಅದೆಲ್ಲ ಹೋಗಿ ನಮ್ಮ ಸ್ಪ್ರೇ ಬಾಟಲ್ಗೆ ಕೂತು ಸ್ಪ್ರೇ ಬಾಟಲ್ ಹಾಳಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ಇದನ್ನ ಚೆನ್ನಾಗಿ ಸೋಸ್ಕೊಂಡ್ಬಿಟ್ಟು ಆಮೇಲೆ ಸ್ಪ್ರೇ ಮಾಡೋದು ಒಳ್ಳೇದು. ನಾನು ಇವತ್ತು ತೋರ್ಸ್ಕೊಟ್ಟಿರುವಂತಹ ಒಂದು ಪೆಸ್ಟಿಸೈಡ್ ತುಂಬಾ ಜನ ಗಾರ್ಡನರ್ಸ್ಗೆ ಇದು ಗೊತ್ತಿರುತ್ತೆ, ಆದ್ರೂ ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿರೋದಿಲ್ಲ ಅಂತ ಹೇಳ್ಬಿಟ್ಟು ಈ ಮಾಹಿತಿನ ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಇದನ್ನ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ನಿಮಗೆ ಇಷ್ಟ ಆಗಿದೆ ಅಂತ ನನಗೂ ತಿಳಿಬೇಕು ಅಂತ ಆದ್ರೆ ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ. ನಾನಿವತ್ತು ಅಟ್ಲೀಸ್ಟ್ ಒಂದ್ ಇಪ್ಪತ್ತು ಲೈಕ್ಸ್ ಆದ್ರೂ ಎಕ್ಸೆಪ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇನೆ. ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.